ಅದೇ ಕಕ್ಕ, ಅದೇ ಕುಂತಾರ ಇದೆಯಲ್ಲ. ಅಲ್ಲ ಕಣ್ಕಂಬಿ, ಇಲ್ಲಿ ಒಪ್ಪರ್ ಮುಂಡೆ ಗುಡ್ಸಟಿ ಏನ್ ಮಾಡ್ಬೇಕು ಅನ್ಕೊಂಡ್ ಮಾಡ್ಕೊಂಡಿದ್ದಳ ಇವಳು. ಬಾಯಲ್ಲಿ ಮುನ್ನಾಕ ಇವಳನ್ನ. ಯಾರ್ಗಂಗ್ ಮಾತಾಡ್ತಿದ್, ಯಾರ್ಗಂಗ್ ಬೋದಿ ಅಕ್ಕ? ಇನ್ಯಾರಿಗೆ? ಸಾವಂತಿಗೆ ಕಣ್ ಮಗ. ಚಂದಾಗೆ ಬಂದ್ಬಿಟ್ಟು ಮೈ ಮೇಕೆ ಹೇಳ್ತಾ ಕುಂತವಳೆ. ಅಕ್ಕ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅದೇನ್ ಸರಿಯಾಗಿ ಹೇಳು. ಉರ್ಮಿಳ ಕಣಮ್ಮ, ಉರ್ಮಿಳ ಉರ್ಮಿಳ ಎಂತ ಕೆಲಸ ಮಾಡೋಳು ನೋಡು ಲೋಪರ್ ಮುಂಡೆ. ಅಲ್ಲ ಕಣ್ ಮಗ, ನೀನು ಹೇಳಿದ್ಕೆ ಯಾಕ ಬಾ ಬಂದು ನೀನು ಮಾತಾಡ್ಸು. ಬಕ ಯಾಕೋ ಸಾಯ ಮುಂದರದಲ್ಲಿ ನೀನು ಕೊಟ್ಟು ಮಾತಾಡ್ಬೇಕು ಅಂತಾಳೆ ಅಂತ ಹೇಳಿದ್ಮೇಲೆ ನಾನು ಬಂದ ಬರ್ನಿಲ್ವಾ? ಬಂದಲಕ್ಕ ಇದಕ್ಕಕ್ಕ ಯಾರ ಮೈ ಮೇಲೆ ಬೈತಾಳು? ನಿನ್ಗೆ ಎಲ್ಲಾನು ಹೇಳ್ತೀನಿ. ಸುಬ್ಬಪ್ಪನ ಮೈ ಮೇಲೆ ಬಂದ್ಬಿಟ್ಟು ಬಾಯಿ ಬಂದಂಗ ಮಾತಾಡ್ತಾಳೆ ಕಣ್ ಮಗ. ಸರಿ ಕಂತ ಹಾಕು. ಅಲಕನ್ ಕೆಂಪಕ್ಕ, ಅದಕ್ಕೆ ಅದಕ್ಕಂತ ಅವಳಿಗೆ ಅವಳಿಗೆ ಮಳರೋಗ ಬಂದಿರೋದು ಅವಳಿಗೆ ಓದ್ಕೊಡೋಗೋರಾಗ ಮಲಗ್ರ ಬಂದಿದ್ದದಂತ. ಸರಿ ಬಿಡು, ಅವಳು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವಳೆ. ಅಲಕನ್ ಕಂಬ್ಲಿ ಮಾತಾಡ್ರು ಮಾತಾಡಿದ್ರು ಅಂತಾರಲ್ಲ, ಆ ಮುಂಡೆಗೆ ನಾವು ಏನ್ ಮಾಡಿದೆವು? ನನ್ ಗಂಡನ್ನ ಕರ್ಕೊಂಡು ಹೋಗ್ ಬಂದಿದ್ದಾಳಂತೆ. ನಾನು ಇವನ್ನೆಲ್ಲ ಕುಡ್ದ್ಗೆ ಅಂದಳಂಗ್ ಬೊಗಳ್ತಾವನೆ ಅನ್ಕೊಂಡಿದ್ದೆ ನಾನು ಅವತ್ತು. ನಿಜವಾಗ್ಲೂ ನನ್ನ ನಂಬಿತಿಲ್ಲ ನಾನು, ಇವನು ಹೇಳೋರು ನಂಬಿದ್ದೆ ನಾನು. ಈಗ ಮೈ ಮ್ಯಾಕ್ ಬಂದ್ಬಿಟ್ಟು ಚಂದಾಗೆ ಹೇಳ್ತಾ ಕೂತಾಳೆ ಕಣ್ ಮಗ. ಕರ್ಕೊಂಡು ಹೋಗಕ್ ಬಂದೀವ್ನಿ, ಅವ್ನು ಯಾವತ್ತೂ ನನ್ನವನೇ, ನಾನು ಕರ್ಕೊ ಹೋಯ್ತೀನಿ, ನಿನಗಂತ ಅವ್ನು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ, ಹಂಗೆ ಹಿಂಗೆ ಅಂತಾಳ. ಈ ಮುಂಡೆ ದರದ್ರ ಮುಂಡೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾಳು ಈ ಲೋಪರ್ ಗುಡ್ಸಟಿಗಳು. ಅಲ್ಲ ಕಣ್ ಮಗ, ಇದ್ದಾಗ್ಲೂ ನೆಮ್ಮದಿ ಕೊಡ್ಲಿಲ್ಲ ನನ್ನ ಗಂಡನ ಒಳಕೊಂಡು. ಆ ನನ್ನ ಗಂಡ ಹೆಡ್ತಿ ಅಂತ ನಾವು ಒಂದ್ ದಿವಸ ನಗ್ನಗಿತ ಒಂತಕ್ ಹೋಗ್ಲಿಲ್ಲ, ಒಂತಕ್ ಬರ್ನಿಲ್ಲ ನಿನ್ ಕಣ್ಮಟ್ಟಿಗೆ. ಆ ಥರ ಎಲ್ಲ ಹೊಟ್ಟೆ ಉರ್ಸಿದ್ಲು ಲೋಪರ್ ಮುಂಡೆ. ಈಗ ಸತ್ ಮೇಲುವೆ ನಾನು ಕರ್ಕೊಂಡು ಹೋಗ್ತೀನಿ ನಾನು ಇನ್ನೊಂದು ತಿಂಗಳು ಹೊತ್ತಿಗೆ, ಇನ್ನೊಂದು ಅಮಾಸೆ ಬರೋ ಹೊತ್ತಿಗೆ ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂತ ಕೇಳು, ಹಂಗೆ ಹಿಂಗೆ ಅಂತ ಇವಳು ನನ್ ಕುಟೆ ಇವಳು ಚಾಲೆಂಜ್ ಕಟ್ತಾಳಲ್ಲ ಇವಳು, ಎಂಥವಳು ಇರ್ಬೇಕು ಹೇಳು ಮತ್ತೆ ಲೋಪರ್ ಮುಂಡೆ. ಸರಿ ಕಂತ ಬಿಡಕ, ಅವಳು ಒಳ್ಳೆ ಕಿತ್ತೋದ್ಲ ಅವಳಿ ಕತೆ, ಹಂಗ ಬುದ್ಧಿ ಕಲಿಯೋದು. ಅಯ್ಯೋ ಸರಿ, ಈಗ ಸುಬ್ಬಪ್ಪ ಎಲ್ಲಿದ್ದದು? ವಾಲ್ತಕ್ ಹೋಗವ್ರೆ ಕಣ್ ಮಗ, ವಾಲ್ತಕ್ ಹೋಗವ್ರೆ. ಸುಮ್ಮನೆ ಮನೆಗೆರ ಸುಮ್ಮನೆ ಎತ್ತೆ ತಗ ಹೊಂಟೋಗದೆ, ಎದ್ರಿಕೆ ಆಯ್ತದೆ. ಮೈ ಮ್ಯಾಕ್ ಬಂದ್ಬಿಟ್ಟು ಏನಾರೇ ಹೆಚ್ಚು ಕಮ್ಮಿ ಮಾಡ್ಗಿಡ್ಬಿಟ್ರೆ ಏನು ಮಾಡೋದು? ತಗೊಂಡೋಗಿ ನೀರೊಳಗೆ ಕೆಡಗ್ಬಿಟ್ಲು, ಇಲ್ಲ ತಗೊಳಕ್ಕೆ ಏನಾರು ಇದು ಮಾಡ್ಬಿಟ್ಲು. ಏನು ಮಾಡೋದು ಮಗ ನನಗೆ? ಒತ್ತಾರೆ ಕಾಪಿ ಕಾಯಿಸ್ಕೊ ಬರ್ತೀನಿ ಅಂದ್ಬಿಟ್ಟು ಕಾಪಿ ಕುಡಿಬೇಕು ಅಂತ ಅನ್ನ ಒಂದ್ಗಳಿಗೆ ಅವನಂಗೆ ಮಾತಾಡ್ತಾಳೆ ಮಾತಾಡ್ತಾನೆ, ಇನ್ನೊಂದ್ಗಳಿಗೆ ಅವಳು ಮೈ ಮ್ಯಾಕ್ ಬರ್ತಾಳೆ. ಆಗ ಚೆನ್ನಾಗಿದ್ನ ಒಂಚೂರು ಕಾಪಿ ಕುಡಿಬೇಕು ಅಂತ ಅಂದ. ಹೋಗಿ ಒಳಕ್ಕೆ ಹೋಗ್ಬಿಟ್ಟು ರಶ್ಮಿಗೆ ಹೇಳ್ಬಿಟ್ಟು ಕಾಯಿಸ್ಕೊಬರೋದಕ್ಕೆ ಮಂಗ್ರಮಯ್ಯ ಆರೆ ಫೋನ್ ಮಾಡಿದ್ರೆ ಹೊಲ್ತ ಇವನಿ ಕರೆಮಿ ಅಂತಾನೆ. ಅವನಿಗೊಂಥರ ಗ್ಯಾನ್ ಗೆಟ್ಟಂಗ ಆಗದೆ. ಏನ್ ಮಾಡೋದು ಕಮ್ಲಿ ಹಿಂಗಾದ್ರೆ? ಸರಿ ಅದ್ ಗುರ್ಸಟ್ಟಿ ಕನಕ ಅವಳುವೆ. ನಡಿ ನಡಿ ಕೆಂಪಕ ನಡಿ, ಉಗಿತೀನಿ ಚೆನ್ನಾಗಿ. ಯಾಕೆ ಏನ್ ಮಾಡ್ಬೇಕಾಗಿತ್ತು ನಿನ್ಗೆ? ಇದಕ್ಕ ಹಿಂಗ್ ಬಂದಿದ್ದೀಯ ನೀನು ಅಂತ ಉಗಿತೀನಿ. ಅಲ್ಲ ನೀ ಪಾಪ ಹೇಳಿದ್ಕೆ ನೀನು ನನ್ನ ಮಾತು ಮರುವದಿ ಕೊಟ್ಟು ಮಾತಾಡ್ಸ್ಕೊಂಡು ತಪ್ಪಾಯ್ತು ಅಂದ್ಲಲ್ಲಕ್ಕ, ತಪ್ಪಾಯ್ತು ಅಂತ ಬೊಗಳ್ದಲ್ಲ. ಇನ್ನು ಯಾವತ್ತೂ ನಾನು ಬರೋಕ್ಕೂ ಇಲ್ಲ, ನಾನು ಇನ್ನು ನಾನು ಒಪ್ಪಿಗೆ ಆಗದೆ ನನಗೆ, ನಾನು ಸ್ವರ್ಗಕ್ಕೆ ಸೇರ್ಕೊತೀನಿ ಅಂತ ಅಂದ್ಲಲ್ಲ. ಕುಟ್ವೆ ಅಷ್ಟು ಕೂಸ್ ಕೂಸಿನ ಮಾತಾಡೋಳೆ. ಹ್ಞೂ ಮಾತಾಡಿದ್ಲು ಕಣವ ಅವಳು. ನಾನು ಕಳಿಸ್ಬೇಕಾಗಿತ್ತಂತೆ ನನ್ನ ಗಂಡನ. ಇವನು ಹೋಗ್ನಿಲ್ವಲ್ಲವ, ನಾನು ಹೇಳ್ನಿಲ್ವ, ಹೋಗುವತ್ತಾಗೆ ಅವಳು ಕರ್ಮ ಅವಳು ಅನ್ಭವಿಸ್ಕೊಳ್ಳಿ, ಹೋಗಿ ಮಾತಾಡ್ಸ್ಕೊಬರೋಗು ಕಡೆದಾಗಿ ಅವಳ ಕರ್ಮ ಅವಳು ಅನ್ಭವಿಸ್ಕೊತಾಳೆ, ದೇವರು ಮಾಡಿದ್ಕೆ ಅವಳು ಸರಿಯಾಗಿ ಶಿಕ್ಷೆ ಕೊಟ್ಟದೆ ನಾವು ಏನು ಅಂತ. ಅವ್ನು ಒಯ್ಕಿರ ನಾನು ಅಂತ ಅಂದ, ನಾನೇನವ ಮಾಡನೆ? ನನ್ಗ ನನ್ನ ಕಳಿಸ್ನಿವಲ್ಲ ನೋಡಕ್ಕೆ ನೀನು, ನಾನು ನೋಡಕ್ ಕಳಿಸ್ನಿವಲ್ಲ, ನಾನು ಆಸೆಗಿದ್ದೆ ಅವ್ನು ಬರ್ತಾನೆ ಅಂದ್ಬಿಟ್ಟು ಬರ್ನಿಲ್ವಲ್ಲ, ಅದಕ್ಕೆ ನನಗೆ ನೆಮ್ಮದಿ ಆಗ್ನಿಲ್ಲ, ಅದಕ್ಕೆ ನಾನು ಹೋಗ್ನಿಲ್ಲ. ನಾನು ನಾನು ಹಂಗೆ ಹಿಂಗೆ ಅನ್ಕೊಂಡು ಹಿಂಗೆ ಬೊಗಳ್ತಾನಲ್ಲ, ಬೊಗಳ್ತಾಳಲ್ಲ ಇವಳು, ಏನು ಮಾಡ್ಬೇಕು ಹೇಳು. ಅದಕ್ಕೆ ಒಯ್ಕಿರುವಂತೆ ತಗೊಂಡು ಹೋಗಕ್ಕೆ ಬಂದಿದ್ದಾಳಂತೆ. ಐನೂರಿಗೆ ಫೋನ್ ಮಾಡಿದೆ, ಅವ್ರು ಇಲ್ವಂತೆ ಇವತ್ತು. ಇಲ್ಲಾದ್ರು ಹೋಗಿ ಸಾಸ ಕೇಳ್ಕೊಂಡು ಏನಾರು ಒಂದು ತಾಯ್ತವೋ ಪಾಯ್ತವೋ ತಂದು ಕಟ್ಟದ ಅನ್ಕೊ ಹೋಗಿದೆ ಮಗ. ಐನೂರು ನಾನು ಇಲ್ಲ ಕಣಮ್ಮ, ಅದೆಲ್ಲ ಹೋಗಿನಿ ಅಂದ್ಬಿಟ್ಟು ಅವನಿಗೆ ಈಗೆಲ್ಲವ ಅದು ಇದು ಅಂತ ಪೂಜೆ ಪುರಸ್ಕಾರ ಮಾಡಿಸ್ತಾರಲ್ಲ, ಅಲ್ಲಿಗೆ ಹೊಂಟೋಗಿರೋದಂತೆ. ಹಂಗಂತ ಅಂದ್ರು. ನಾಳೆ ಕೊಂಡು ನಾಡ್ದು ಬರ್ತೀವಿ, ಬಂದ್ಮೇಲೆ ಫೋನ್ ಮಾಡ್ತೀವಿ ಕಣ್ ಕೆಂಪಮ್ಮ ಅಂತ. ಫೋನಲ್ಲಿ ಏನು ಹೇಳನಿ ನಾನು? ನಾನು ಏನು ಹೇಳಿಲ್ಲ ಒಯ್ಯನ್ಗೆ. ಅಯ್ಯೋ ಕಾಣೆ ಕನಕ, ಈ ಅಣ್ಣ ಏನಾದ್ರು ನಾಟ್ಕಿಟ್ಕ ಆಡ್ತಾ ಇದ್ದಾನೋ? ಇಲ್ಲ ಕಣ್ಕಂಬ್ಲಿ, ಬಾ ಬೇಕಾರೆ ನಡಿ ಹೋಗದ ನಡಿ, ಉಗಿವೆ ಆ ಮುಂಡೆಗೆ ಕಿತ್ತೋದ್ಲ ಹುಡಿಗೆ. ಅದೇ ಕಂಗಂದಿ ನಾನು ಹೇಳ್ಬಿಟ್ಟು ಕರ್ಕೊಂಡು ಹೋಗಿತ್ತಿಲ್ವ ನಿನ್ನ? ಕರ್ಕೊಂಡು ಹೋಗಿದ್ರು ನೀನು ಈ ಕೆಲಸ ಮಾಡಿದ್ಯಲ್ಲ ನೀನು, ಸರಿಯಾ ನೀನು? ಅಣ್ಣನ ಏನು ಮಾಡ್ಬೇಕು ಅನ್ಕೊಂಡಿದೀಯ ನೀನು ಅಂದ್ಬಿಟ್ಟು ಚಂದಾಗಿ ಉಗಿತಾ ಇದ್ ನೀನು. ಉಗಿ ಅವಳು ಬಿಡ್ಬೇಡ ನೀನು. ನನಗೆ ನಿಜವಾಗ್ಲೂ ಭಾಳ ನೋವು ಆಗ್ಬಿಟ್ಟದೆ ಕಣ್ಮಗ, ನೀನು ಏನೇನಾರು ಅನ್ಕೋ. ಈ ಥರ ಶಿಕ್ಷೆ ಕೊಟ್ಟಾರ, ಈ ಥರ ಬಂಧನ ಕೊಟ್ಟಾರ ನಮಗೆ. ಏನು ಅವಳು ಋಣ ತಿಂದಿದ್ದ ಮುಂಡೆ ಇರೋ ಗಂಟ್ಲು ನನ್ನ ಗಂಡನ ಹಾಳಾಕೊಂಡು ಅಷ್ಟೊಂದು ಹೊಟ್ಟೆ ಉರ್ಸಿದ್ಲು. ಈಗ ಸತ್ತ ಮೇಲೂ ನಂಗೆ ನೆಮ್ಮದಿಲ್ದಂಗೆ ಮಾಡ್ತಾಳಲ್ ಮಗ ಇವಳು ಲೋಪರ್ ಮುಂಡೆ. ನನ್ನ ಗಂಡನಿಗೆ ಒಂದೊಂಥರ ಶಿಕ್ಷೆ ಕೊಟ್ಲ, ಒಂದೊಂಥರ ಬಂಧನ ಕೊಟ್ಲ ಇವಳು. ನಾನು ಕುಟ್ ಮಾತಾಡಿದ್ರೆ ಆಯ್ತಿತ್ತಿಲ್ಲ, ನನ್ನ ಕುಟೆ ನಗ್ ನಗಿತಾ ಮಾತಾಡಿದ್ರೆ ಅವತ್ತಿಗೆ ಏನಾದ್ರು ಮಾಡಿಸಿ ಅದು ಇದು ಅನ್ಕೊಂಡು ದೇವ್ರಿಗೆ ಮಾಡಿಸಿ ನನಗೂ ಅವನಿಗೂ ಆಗ್ದಂಗೆ ಹತ್ತು ಜಗಳ ಹರಿದಂಗೆ ಮಾಡ್ತಿದ್ಲು. ಈಗ ಸತ್ ಮೇಲೆ ಅರೇ ನೆಮ್ಮದಿಗಿರೋದು ಅಂದರೆ ನಮ್ಮನ್ನ ನೆಮ್ಮದಿಗಿರಕ್ಕೆ ಬಿಡ್ತಲ್ವಲ್ಲ ಇಲ್ಲಿ ಲೋಪರ್ ಮುಂಡೆ. ಏನು ಮಾಡ್ಬೇಕಮ್ಲಿ, ಬಾ ನೀನು ಹೇಳು ಅವಳಿಗೆ, ನೋಡು ಒಳ್ಳೆ ಮಾತಲ್ಲಿ ನೀನು ನ್ಯಾಯವಾಗಿ ಇರೋದ್ ಕಲಿ ಅಂತ ಹೇಳು ನೀನು. ನಡಿಯಕ ನಡಿ, ಹೋಗಿದ್ದೀನಿ ನಡಿ, ನಾನು ಹೋಗದ ಹೊಲ್ತಕ್ಕೆ ಏನು ಎದುರ್ಕ ಬಾ. ಅಲಕನ್ ಸುಬ್ಬಣ್ಣ, ಅದಕ್ಕಂಗ ಆಡ್ತಾ ನೀನು? ಯಾವ ಊರ್ಮಿಳಕ್ಕ ಮೈ ಮೇಲೆ ಬಂದಿದ್ದಾಳೆ ನಿನ್ಗೆ? ಓ ಕಾಂಬ್ಲಿ ನೀನವ ನಾನು ಕಣವ ಊರ್ಮಿಳ. ಅದಕ್ಕೆ ನೀನು ಹಂಗಂದಿಯೇ? ನಾ ಸುಬ್ನ ಊರ್ಮಿಳ. ಅಲಕನಕ ನಿನ್ನ ತಾನೆ ಮಾನ ಮರೋದಿ ಬೇಡವಾ? ಅದಕ್ಕಕ್ಕ ಅದಕ್ಕೆ ಇದ್ದಾಗ್ಲೂ ಅಕ್ಕನ ಅಣ್ಣನೂ ನಿಮ್ದಾಗಿರಕ್ ಬಿಡ್ಲಿಲ್ಲ ನೀನು. ಈಗ ನೋಡ್ರಿ ಹಿಂಗ ಆಡ್ತೀಯಲ್ಲ ನೀನು, ಸರಿ ಅಕ್ಕ ನೀನು ಬುದ್ಧಿ ಕಲ್ತಿರೋದು ನೀನು. ಇಲ್ಲ ಕಣ್ಕಂಬ್ಲಿ, ಅವ್ನು ಯಾವತ್ತಿದ್ರು ಇದ್ರೆ ನನ್ನ ಜೊತೆ ಇರಬೇಕು, ಸತ್ತರು ನನ್ನ ಜೊತೆ ಸಾಯ್ಬೇಕು. ಅಲ್ಲ ಇವಳು ಸಾವಂತಿಯ ಒಳ್ಳೆ ಅನ್ಕೊಬಿಟ್ಟಿದೆ ನಾನು. ಆ ಹೆಂಗೋ ಕರ್ದಾಕ್ಷಣ ಬಂದ್ಲಲ್ಲ ಅಂತ ಅನ್ಕೊಂಡಿದ್ದೆ. ನನಗೆ ಅವನು ಬಂದು ನೋಡ್ಬೇಕು ಅನ್ನೋದು ಎಷ್ಟು ಆಸೆ ಇತ್ತು ಗೊತ್ತಾ? ಕಳ್ಸಿದ್ಲ ಇವಳು, ಬುದ್ಧಿ ಬಿಟ್ಟು ಕಳಿಸ್ಬೇಕಾಗಿತ್ತು ಇವಳು. ಅವ್ನು ಬರ್ಲಿ ಬಿಡ್ಲಿ, ಇವಳು ಕಳಿಸ್ಬೇಕಾಗಿತ್ತು ಇವಳು.
ಅಲಕನಕ ಏನ್ ಕಳ್ಸೋ ಗಂಡಸ ಒತ್ಕೊ ಬರಂಗಿದ್ದದ? ಅವ್ರೇ ನನ್ಗೆ ಇಷ್ಟ ಇಲ್ಲ ಅವಳು, ನಾನು ಬರೋಕಿಲ್ಲ ಅಂತ ಅಂದ್ಮೇಲೆ ಇನ್ನೇನು ನಾನು ಹೇಳಿಲ್ಲವ ಅಣ್ಣಂಗೆ ನಾನು ಬರೋಕಿಲ್ಲ ಅಂತ ಅಂತೂ ಈಗ ಒತ್ಕೊ ಬರಂಗಿತ್ತ? ಇದೇ ನಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಸಣ್ಣ ಬುದ್ಧಿ ಇರಗಟ್ಲು ತೂ ಅನ್ಸ್ಕೊಂಡೆ ಜನಗಳ ಕೈಲಿ ಸತ್ ಮೇಲೆ ತೂ ಅನ್ಸ್ಕೊಳಕ್ ನಿಂತಿದ್ಯಾ ನೀನು? ಹೋಗಕಾಕ ನಿಮ್ಮಂಗೆ ಯಾರು ಬುದ್ಧಿ ಗಿದ್ದಿ ಕಲ್ತ್ಬಿಟ್ಟಾರು.
ಇಲ್ಲ ಕಣ್ಕಂಬ್ಲಿ, ನೀನೇನಾರು ಅನ್ಕೋ, ಇವಕ್ಕ ಎಂತೇಳಪ್ಪ ಇವಳು ಎಂತ ಸ್ವಾರ್ಥಿಯಪ್ಪ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು. ನೋಡ್ಕೊ, ನಾನಂತುವೇ ಸುಮ್ಮನೆ ಬಿಡೋ ಮಗಳೇ ಇಲ್ಲ ನಾನು. ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ, ಅವ್ನು ನನ್ನ ಜೊತೆ ಬರಬೇಕು ಅಂದ್ರೆ ಬರಬೇಕು ಅಷ್ಟೇ. ನಾನು ಸುಮ್ಮನೆ ಬಿಟ್ಕೊಟ್ಟೆ ನಾನು, ನಾನು ಎಂತವಳು ಅಂತ ಇನ್ನೂ ಗೊತ್ತಿಲ್ಲ. ಹೋಳಿ ಚೇಪಪ್ಪ ಅನ್ಕೊಂಡು ನಾನು ಸುಮ್ಮನಿದ್ದಿದ್ಕ ಆ ತಿರುಗಿ ನೋಡ್ನಿಲ್ಲ, ಇವಳು ಕಳಿಸ್ಬೇಕಾಗಿತ್ತು ಬುದ್ಧಿ ಹೇಳಿ ಹೋಗಿ ನೋಡ್ಕೊ ಬರೋಗು ಅಂದ್ಬಿಟ್ಟು.
ಏನ್ ಮಾಡ್ಬಿಟ್ಟಿ ನೀನು? ಏನಕ್ಕ ಮಾಡಿಯೇ? ಚಂದಾಗ್ ಬುದ್ಧಿ ಕಲ್ತಿದ್ದಿ ಕಣ ಊರ್ಮಿಳಕ್ಕ ನೀನುವೆ, ಪರವಾಗಿಲ್ಲ. ನೀನು ಕೂಡ ಚೆನ್ನಾಗಂತೀಯ.
ನೀನಾರು ಅನ್ಕೋ, ನಾನು ಮಾತ್ರವ ಇವನು ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ. ಯಾರು ಹೇಳಿದ್ರು ಕೇಳಕ್ಕಿಲ್ಲ.
ಕರ್ಕೊ ಹೋಯ್ತಾಳೆ ಕರ್ಕೊಂಡು ಲೋಪರ್ ಮುಂಡೆ ಗುರ್ಸಟ್ಟಿ. ನಾಚ್ಕೈ ಕುಣೆ ನಿನ್ಗೆ, ಮಾನ ಮರೋದಿಲ್ಲ ನಿನ್ಗೆ, ನೀನ್ ಮಾನ ಮರೋದಿಲ್ಲ ಬಾಲ್ ಮುನ್ನಕ ನೋಡು ಹೆಂಗಂತ ನೋಡ್ಕಂಬ್ಲಿ ಹೇಳ್ತೀಯಲ್ಲ ಲೋಪರ್ ಮುಂಡೆಯ. ನಾನು ಹತ್ತಿ ಅವಳು ಸತ್ರು ನೋಡಕ್ ಬರಕಿಲ್ಲ ಅಂತಿದ್ ನಾನು. ನೀನೇ ತಾನೇ ಬಕ್ಕ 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 ಈಗ ಬದ್ಲಾಗೊಳೆ ಬದ್ಲಾಗೊಳೆ ಅನ್ಕೊಂಡು ಕರ್ಕೊಂಡು ಹೋಗಿದ್ದು. ನೋಡೀಗ ಯಾವ ಥರ ಮಾತ್ ಬರ್ತಾ ಇದ್ದಾವೆ ಇವಳಿಗೆ ಅನ್ಬಿಟ್ಟು. ಓ ಬದ್ಲಾಗೊಳೆ ಕನಕ, ಬದ್ಲಾಗೊಳೆ ಇನ್ನು ಅಂತ ಏನೇನೋ ಹೇಳ್ತಿದ್ದೆ ನೀನು. ಈಗ ನೋಡ್ದ ಯಾವ ಮಟ್ಟಕ್ಕೆ ಬದ್ಲಾಗೊಳೆ ಅಂತ. ನಾಯಿ ಬಲೆ ಯಾವತ್ತಿದ್ರು ಡೊಂಕೆ ನೆಟ್ಟಗ್ ಮಾಡಕ್ಕಾಕಿಲ್ಲ ತಿಳ್ಕೊಬಿಡು.
ಅಯ್ಯೋ ನೀನು ಏನಾರು ಬೊಗಳ್ಕೊಳ್ಳೆ ನನಗೇನೆ, ನಾನು ಕರ್ಕೊಂಡು ಹೋಗಕ್ಕೆ ಬಂದೀನಿ, ನಾನು ಕರ್ಕೊಂಡು ಹೋಗೇ ಹೋಯ್ತೀನಿ. ನೋಡ್ಕೊ, ಅಮಾಸೆ ಹೊತ್ತಿಗೆ ನಾನು ಏನು ಅಂತ ತೋರಿಸ್ತೀನಿ.
ಚಂದಾಗ್ ಬುದ್ಧಿ ಕಲ್ತಿದ್ದಿ ಕನಕ, ನಿನ್ನಗೆ ಕಲಿಬೇಕು ಎಲ್ಲವ. ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯ ಕನಕ ನೀನು. ಅಯ್ಯೋ ಕಕ್ಕ, ನೀನು ದೊಡ್ಡ ಮನ್ಸು ಅನ್ಕೊಂಡಿದ್ದೆ, ನೀನು ಇಂಥವಳು ಅಂತ ಗೊತ್ತಿತ್ತಿಲ್ಲ ಕತೆ. ಬಂದು ಕೆಂಪಿ ನೋಡೋ ಸಾಕು, ನಾನು ಸ್ವರ್ಗಕ್ಕೆ ಸೇರ್ಕತೀನಿ ಅಂತಿದ್ದವಳು ಈಗ ಈ ಥರ ನಾಟಕ ಬಂದಿದ್ಯಲ್ಲಕ್ಕ. ವೈರಾಗಾರ ಒಂದು ಒಳ್ಳೇದು ಅನ್ಸ್ಕೊಳ್ಳಿ, ಸತ್ ಮೇಲಾರು ಒಂದು ಒಳ್ಳೇದು ಅನ್ಸ್ಕೋಬೇಕು ತಾನೆ ನೀನು.
ಇಲ್ಲ ಇಲ್ಲ, ನಾನು ಯಾವ ಒಳ್ಳೆದಾರ ಅನ್ಲಿ ಕೆಡ್ತಾರೆ ಅನ್ಲಿ, ಇವನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟಿದೆ. ನಮ್ಮ ಮದುವೆ ಮುರಿದ್ಲು ಇವಳು. ಹಾಂ, ನಮ್ಮನ್ನ ನೆಮ್ಮದಿಯಾಗಿರಕ್ ಬಿಡ್ಲಿಲ್ಲ. ಅದು ಹೆಂಗೆ ಕಮ್ಲಿ, ಅದು ಹೆಂಗೆ ಬಿಟ್ಟೋಡೋದು ನಾನು? ಯಾವುದೇ ಕಾರಣಕ್ಕೂ ನಾನು ಬಿಡೋಕ್ಕಿಲ್ಲ. ಕರ್ಕೊಂಡು ಹೋಗಕ್ಕೆ ಬಂದೀನಿ, ಕರ್ಕೊಂಡು ಹೋಗೇ ಹೋಯ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.